ತೆಗೆದು ಕೊಡು ಕೊಡು ಕೊಡ್ತೈತೆ ಅಷ್ಟ ಅವ್ನು ಇಟ್ಕೊಂಡಾರ. ಹಿಂಗಾಗಿ ದೈವದ ಕೆಲಸ ಅಂತ ಒದರಿಬೋದು. ಅವರು ನಮಗೆ ಯಾರಿಗೂ ಹೇಳಿಲ್ಲ ಇದು ಮಂದಿ. ಅವ್ರ ಗುಡಿ ಕಮಿಟಿಯವ್ರ ನಂಗಾರ ಇಲ್ಲೇ ಬಾಗಲಾಗೈತೆ ಅಂತ ಏನ್ರ ಜಕ್ಕೊಂಡು ಹೋಗಿ ತೆರಿಬಿಡ್ಬೇಕ, ಅದೇನು ಊರ್ಬೇಕಂತ ಏನು ಎಮರ್ಜೆನ್ಸಿ ನಾ ಏನ್ ಹೇಳತ್ತಲ್ಲಿ ಅಂಪ್ರ ಪಂಚಾಯತಿ ಅಂಪ್ರಾ ಪಂಚಾಯತಿ ಪಂಚಾಯತಿ ಬಾಗಲ ಟಾಕಿ ಐತಂದ್ರ ನಯಾನಗರದವರು ಮನ್ ಬೇಕಂತಂದ್ರು ನೀವು ಬೇಕಂತಂದ್ರೆ ಮೊದಲು ನೀವು ಹೇಳಿದ್ರೆ ವೈರ್ ಪಾಯಿಂಟ್ ಆ ಓದಿದ್ರೆ ಟಾಕಿ ಹೊಳ ತಂದು ಬಿಡಲಿಲ್ಲ.
ಮುಗ್ದು.
ಅದಕ್ಕೆ ನಾ ಏನಂತೇನೆ, ಒಂದಿನ ಹೆಚ್ಚಿಗೆ ಆಗೋತಾಗ ಪಟ್ನ ತಂದು ಹೊಳ್ಳಿ ಬಿಟ್ಟು ಬಿಡುದು.
ಇಲ್ಲ, ಕೊಡೋದ್ರೆ ಕಲರ್ ಮಾಡಿ ಕೊಟ್ಬಿಡುದು.
ಅದಕ್ಕೆ ನೀವು ಯಾರ
ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ಬಹಳ
ಮೇಡಮ್, ಯಾರ ಒಬ್ರು ಮೆಂಬರ್ಗಳಂತೂ ಜವಾಬ್ದಾರಿ ತಗೊಂಡ್ರಿ, ಇವ್ರು ಯಾರ ಫೋನ್ ಹಚ್ಚಿನ ಕೊಡಂದ್ರ ಒಟ್ಮಾನ್ಗ ಅವರು ಒಯ್ಯುವಾಗ ಇಲ್ಲಿ ಕೇಳಿಲ್ಲ, ಇಲ್ಲ ಇಲ್ಲ, ಮಠದವ್ರು ಒಯ್ಯತ್ತಾರಂದ್ರೆ ಐದ್ನೂರು ರೂಪಾಯಿ ಇಸ್ಕೊರಿ. ಅವ್ರು ಹೊಳ್ ತಂದ್ಬಿಟ್ಟಿಂದ ಐದ್ನೂರು ರೂಪಾಯಿ ಹೊಳ್ ತಂದ್ರು. ಇಲ್ಲಾಂದ್ರ ಅದ ಐದ್ನೂರು ಬಾಡಿಗೆ ಕೊಟ್ಟು
ಮೇಡಮ್ ಏನ್ ಮಾಡ್ರಿ, ರಸೀಟ್ ಒಳಗ್ ಮೇಡಮ್ ಸಾರ್ವಜನಿಕ ಒಯ್ಯುವಾಗನು ಸಾರ್ವಜನಿಕ ಅಂತ ಬರ್ದ್ ಕೊಡ್ರಿ. ಅಮೌಂಟ್ ತಗೊಳ್ಳಿ ಕೊಟ್ಟ ಬಟ್ ರಸೀಟಿ ಕೊಡ್ರಿ. ಅದ್ರ ಡೇಟ್ ಮೆನ್ಷನ್ ಮಾಡೋದು ಎಷ್ಟು ದಿವಸ ಅಂತ ಹೇಳಿ. ಅದಾದ ಒಂದ ದಿವಸ ಆತಂದ್ರ ನೀವು ರೊಕ್ಕ ಕೊಡ್ಬೇಕಾಗತ್ತಪ್ಪ ಅಂತ ಹೇಳಿ.
ಅದೇ ಅಟ್ಟು ಆರು.
ಅಂದ್ರೆ ನಮಗೂ ಗೊತ್ತಾಕತ್ತೆ, ಯಾವ ಎರಡ್ ದಿವಸ ಸಾರ್ವಜನಿಕ ಹೋತು, ಎರಡ್ ದಿವಸ ಬಾಡಿಗೆ ಹೋತು ಅಂತ ಗೊತ್ತಾಕತ್ತ.
ತರಬಿದ್ರ ಗುರ್ತಾಕತಿ. ಮತ್ತ್ ಇವ್ರು ಎಂಟು ಮಂದಿ ಆದ್ರ ಗುಡಿಗೆ ಎರಡು ಜನ ಹೋದ್ರು ಎಂಟು ಜನ ಕಿಚೇರಿ ಅಂತ ಇವ್ರು ಇವ್ರ ಇವ್ರ ಕರೆ ಹೇಳ್ತಾರ.
ಈಗ ಮಲಪ್ಪನ ನಾಳೆ ಅವರು ಏನು ಫೋನ್ ಹಚ್ಚಿ ಬಂದು ಓದಿರ್ತಾರಲ್ಲ, ಯಾರು ಅವ್ನು ಹೋಗಿ ಹಿಡ್ಕೊಂಡ್ ಬರಾಕ ಹೋಗಲ್ಲ. ಇವ್ರು ಒಬ್ರು ಯಾರ ಮೆಂಬರ್ಗಳು ಹೇಳ್ಬಿಟ್ರೆ ಮುಗಿದ್ ಹೋಗತ್ತಲ್ಲ, ಅವ್ರ ಜವಾಬ್ದಾರಿನೇ
ಅಧ್ಯಕ್ಷ, ಒಯ್ ಮುಂದ್ ಹೊಲ ಇದ್ದಿದ್ದು ಹೊಳ್ ತಂದ್ಬಿಡು.
ಅದ್ರ ಸಲುವಾಗಿ ನಾ ಐದ್ನೂರು ರೂಪಾಯಿ
ಅದಕ್ಕೆ ಅದಕ್ಕೆ ಏನ್ ಮಾಡಿದ್ರೆ ಅವ್ರ ಕಡೆಯಿಂದ ಎಷ್ಟ್ ಅಂತಾರ ನಾಲ್ಕು ಅಂತಾರಲ್ಲ ಒಂದ್ ಐದು ರೂಪಾಯಿ ಮಾಡಿದ್ರೆ ಒಂದ್ ವೇಳೆ ಅವ್ರ್ ತಂದ್ ಕೊಡ್ಲಿಪ್ಪ, ಅದ ಐದು ರೂಪಾಯಿ ಅವ್ನ ಟ್ರ್ಯಾಕ್ಟರ್ ಕೊಟ್ಕಾಸ್ ಹೋಗಿ
ಮಾಡ.
ನಮ್ದ ರೊಕ್ಕ ಇರ್ತೈತಿ, ಅವ್ರ ರೊಕ್ಕ ಐದು ರೂಪಾಯಿ ಕೊಟ್ಟು ತಂದು ಇಸ್ಕೊತಾರೆ.
ಐದ್ನೂರು ರೂಪಾಯಿ ಹೋಗಿ ಹೊಳ್ಳಿ ಬಂದ್
ಮುಗಿದತ್ತಿ ಒಣಾದಿದೆ. ಮುಗ್ದತ್ತೆ, ಪಟ್ ಪಟ್ ಅಂತ.
ಒಂದ್ ದಿನಕ್ಕೆ ಐದು ರೂಪಾಯಿ ಅಂತ ತರ ಆಗ್ತದೆ ನೋಡ್ರಿ.
ಹಾಕಸ್ರಿ ಅವ್ರಿಗೆ ಮಠದವ್ರಿಗೆ ಹೇಳಿನ್ರಿ ನಾನು, ಎರಡೂ ಮಠದವ್ರಿಗೆ, ಆಮೇಲೆ ಇಲ್ಲಿ ನಮ್ಮ ಊರಾಗ ಮ್ಯಾಗಿನ ಮಠದವ್ರಿಗೆ ಟೋಟಲ್.
ಮೇಡಮ್ ರೇ, ಅದ್ನ ಅದ್ನ ಹೇಳ್ತಾನೆ ನೋಡ್ರಿ. ಈಗ ಅವ್ರ ಎರಡ್ ದಿವಸ ಒಯ್ತಾರ ಅಂದ್ರೆ ಮೇಡಮ್ ಹದಿನೈದು ನೂರು ರೂಪಾಯಿ ಇಸ್ಕೊರಿ ಅವ್ರ ಕಡೆ. ಒಂದ್ ದಿವ್ಸದ ಹೆಚ್ಚಿಗೆ ಅಮೌಂಟ್ ರೀ. ಅವ್ರ ರೊಕ್ಕ ನೀವು ಕೊಡದಿದ್ರೆ ಐದ್ನೂರು ರೂಪಾಯಿ ಹೊಳ್ ಕೊಡ್ತಾವ ಅಂತ. ಅಕಸ್ಮಾತ್ ಅವ್ರ ಅವ್ರ್ ತರ್ಲಿಲ್ಲ ಅಂದ್ರೆ ಐದ್ನೂರು ರೂಪಾಯಿ ಅದ ಬಾಡಿಗೆ.
ಇಲ್ಲ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಚರ್ಚಿಸತಕ್ಕ ವಿಷಯಗಳು ಮುಂದಿನವರ ಮತ್ತೆ ಹಿಂಗ್ ಹೋಗುವ ಮತ್ತೆ ಚರ್ಚೆ ಮಾಡೋರಂತೀರಿ. ಮತ್ತೊಂದ್ ತಾಸು ಕುಂದ್ರವ್ರಿ.
ಯಾರು ಬಡಿಯಾರು ಇನ್ಕಮ್ ಆಗುತ್ತೆ ಬಿಡೋದ.
ರಾತ್ರಿ ಕೇಳಿದ್ರು ನಾ. ಅವ್ರು ಒಳ- ಬರೋದು ನಮ್ಮ ಊರ್ದು, ನಮ್ಮ ಊರ್ದು ಅಂತ ಅವ್ರ ಒಂದು ಕೇಳಿದ್ರು.
ಮೇಡಮ್ ಹೇಳ್ಬಿಡ್ರಿ.
ಆನ್ಲೈನ್ದಾಗ ನ್ಯಾಯನಗರ ಅಂತ ಐತಿ, ಹೌದಲ್ಲ? ಅದು ಏ, ಮೊನ್ನೆ ನೋಡಿದಿಲ್ಲ?
ನೋಡದ ಕ್ಲಿಯರ್ ಮಾಡ ಮತ್ತೆ.